ನಮಸ್ಕಾರ. ಕಳೆದ ಒಂದು 2 ತಿಂಗಳಿಂದ ರಾಜ್ಯದಾದ್ಯಂತ ಹಾಸನ ಜಿಲ್ಲೆಯು ಸೇರಿದಂತೆ ಡೆಂಗ್ಯೂ ಜ್ವರದ ಹಾವಳಿ ತುಂಬ ಜಾಸ್ತಿ ಆಗ್ತಾ ಇರೋದ್ರ ಬಗ್ಗೆ ತಮಗೆಲ್ಲ ತಿಳಿದೇ ಇದೆ. ಆ ಬಗ್ಗೆ ಒಂದೆರಡು ಮಾತನ್ನು ತಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದೆ. ಡೆಂಗ್ಯೂ ಜ್ವರ ನಮಗೆಲ್ಲ ಹೊಸದೇನಲ್ಲ, ಶತಮಾನಗಳಿಂದ ವೈದ್ಯಕೀಯ ವಿಜ್ಞಾನಕ್ಕೆ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಕಳೆದ 2 ದಶಕದಿಂದ ನಮ್ಮ ದೇಶದಲ್ಲಿ ಡೆಂಗ್ಯೂ ಜ್ವರ ರೀಎಮರ್ಜ್ ಆಯಿತು. ಅಂದರೆ ಮತ್ತೆ ಅದರ ಒಂದು ಸಾಂಕ್ರಾಮಿಕತೆ ಶುರುವಾಯಿತು. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ನಮ್ಮ ಒಂದು ಸೊಳ್ಳೆಯನ್ನು ಹತೋಟಿ ಮಾಡೋದ್ರಲ್ಲಿ ವಿಫಲವಾಗಿರ್ತಕ್ಕಂಥದ್ದಿರ್ಬೋದು, ಅಥವಾ ಆ ಹೆಲ್ತ್ ಎಜುಕೇಷನ್ನ ಕೊರತೆ ಇರ್ಬೋದು, ಅಥವಾ ಜಾಗತಿಕ ತಾಪಮಾನ ಜಾಸ್ತಿಯಾಗಿರೋದಿರ್ಬೋದು, ಅಥವಾ ಈ ಟ್ರಾವೆಲಿಂಗ್ ಸಂಚಾರ, ಇಂಟರ್ನ್ಯಾಷನಲ್ ಟ್ರಾವೆಲಿಂಗ್ ಎಲ್ಲ ಜಾಸ್ತಿಯಾಗಿ ಮತ್ತೆ ಭಾರತದಲ್ಲಿ ಡೆಂಗ್ಯೂ ಜ್ವರ ಉಲ್ಬಣಗೊಳ್ತು, ಜಾಸ್ತಿ ಆಗ್ತಾ ಬಂತು. ಸೊ ವಿಶೇಷವಾಗಿ ನಾವು ಸಾರ್ವಜನಿಕರು ಗಮನಿಸಲೇಬೇಕಾದ ಕೆಲವು ಅಂಶಗಳು ಏನಪ್ಪ ಅಂದರೆ, ಡೆಂಗ್ಯೂ ಜ್ವರ ಒಂದು ವೈರಸ್, RNA ವೈರಸ್ಸಿಂದ ಬರುತ್ತೆ. ಅದು 4 ಪ್ರಭೇದಗಳಿದ್ದಾವೆ, dengue 1, dengue 2, dengue 3, dengue 4 ಅಂತ. ಇದು ಏಡಿಸ್ ಈಜಿಪ್ಟಿ ಅಂತಕ್ಕಂಥ ಒಂದು ಸಣ್ಣ ಸೊಳ್ಳೆಯಿಂದ ಮನುಷ್ಯರ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಸೊ ಈ ಏಡಿಸ್ ಈಜಿಪ್ಟಿ ಸೊಳ್ಳೆ ವಿಶೇಷತೆ ಏನು ಅಂದರೆ, ಇದು ಸಣ್ಣ ಸಣ್ಣ ವಾಟರ್ ಕಂಟೈನರು, ಒಂದು ಖಾಲಿಯ ಒಂದು ಅರ್ಧ ತುಂಬಿದಂಥ ಒಂದು ಟಿನ್ ಆಗ್ಬೋದು, ಒಂದು ಎಳ್ನೀರು ಬುರುಡೆ ಆಗ್ಬೋದು, ಅಥವಾ ಹಳೆಯ ಟೈರ್ಗಳು ಬಿದ್ದು ನೀರು ತುಂಬಿಕೊಂಡಿರೋದಾಗ್ಬೋದು, ಸಣ್ಣ ಸಣ್ಣ ಫ್ಲವರ್ ಪಾಟ್ಗಳು ಆ ನೀರನ್ನ ಚೇಂಜ್ ಮಾಡದೇ ಇರಲ್ಲ, ಇಲ್ಲಿ ಅದು ವಂಶ ವೃದ್ಧಿ ಮಾಡ್ಕೊಳ್ತದೆ. ಸುಮಾರು ಒಂದು ಸಲ ಇಟ್ಟರೆ 100 ಮೊಟ್ಟೆ ನೀಡುತ್ತೆ. ಭಾಳ ರಭಸವಾಗಿ ಅದು ಸಂತತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಒಂದು ಸೊಳ್ಳೆಗೆ ಡೆಂಗು ಅಂಟಿದ್ರೆ ಅದು ಒಂದೇ ಸಲ ಮನುಷ್ಯನಿಗೆ ಕಚ್ಚಿದ್ರೂ ಕೂಡ ಆ ಮನುಷ್ಯನಿಗೆ 10ರಿಂದ ಅಥವಾ 8ರಿಂದ 12 ದಿವಸದೊಳಗೆ ಡೆಂಗು ಜ್ವರ ಬರ್ಬೋದು. ಸೊ ಇಷ್ಟು ರಭಸವಾಗಿ ಅದು ಹರಡುವ ಸಾಧ್ಯತೆ ಇರೋದ್ರಿಂದ, ಸೊ ವಿಶೇಷವಾಗಿ ನಾವು ಡೆಂಗೂನ ತಡಿಬೇಕಾದ್ರೆ ನಾವು ಒಂದು ಮನೆಯ ಸುತ್ತಮುತ್ತ ಈ ಒಂದು ವಾತಾವರಣ, ಆ ಡೆಂಗು, ಆ ಏಡಿಸ್ ಈಜಿಪ್ಟಿ ಸೊಳ್ಳೆ ಬೆಳೆದೇ ಇರೋಂಗೆ ನೋಡ್ಕೊಂಡು ಒಂದು ವಾತಾವರಣ ಸೃಷ್ಟಿ ಮಾಡ್ಕೋಬೋದು. ಎಲ್ಲವೂ ನಾವು ಕ್ಲೀನಾಗಿ ಇಟ್ಕೋಬೇಕಾಗ್ತದೆ. ಇಲ್ಲೂ ಕೂಡ ವಾಟರ್ ಕಂಟೈನರು, ವಾಟರ್ಗಳು ನಿಲ್ದಂಗೆ ನೋಡ್ಕೋಬೇಕಾಗ್ತದೆ, ಚರಂಡಿಲಾದರೂ ಅಷ್ಟೇ. ಎರಡನೇದಾಗಿ ವೈಯಕ್ತಿಕವಾಗಿ ನಾವು ಪ್ರಿಕಾಷನ್, ಅಂದರೆ ಡೆಂಗು ನಡೀತದೆ ಆ ಕಡೆ ಸಿಕ್ಕಾಪಟ್ಟೆ ಜಾಸ್ತಿ ಬರ್ತಿದ್ದಾಗ ನಾವು ಒಂದು ವೈಯಕ್ತಿಕವಾಗಿ ಪೂರ್ತಿ ಬಟ್ಟೆಯನ್ನು ಧರಿಸೋದಾಗ್ಬೋದು, ಬಟ್ ಜಾಸ್ತಿ ಬಾಡಿಯ ಭಾಗ ಎಕ್ಸ್ಪೋಸ್ ಆಗದಂಗೆ. ಅದು ಈ ಒಂದು ಲಿಕ್ವಿಡೇಟರ್ಗಳು ಅಂತ ಏನು ಹಾಕತ್ತೀವೋ ಹಗಲು ರಾತ್ರಿ ಎರಡೊತ್ತು ಹಾಕಬೇಕು. ಯಾಕೆಂದರೆ ಈ ಏಡಿಸ್ ಈಜಿಪ್ಟಿ ಸೊಳ್ಳೆ ಹಗಲೊತ್ತು ಕಚ್ಚುತ್ತೆ, ಮಲೇರಿಯಾ ಸೊಳ್ಳೆ ರಾತ್ರಿ ಹೊತ್ತು ಮಲೇರಿಯಾ ಕಚ್ಚುತ್ತೆ. ಅದರಿಂದ ಹಗಲೊತ್ತು ಕೂಡ ಪ್ರೊಟೆಕ್ಷನ್ ತಗೋಬೇಕಾಗ್ತದೆ. ಹಾಗೂ ಈ ಎಕ್ಸ್ಪೋಸ್ಡ್ ಪಾರ್ಟ್ ಏನು ಸ್ವಲ್ಪ ಬಟ್ಟೆಯಿಂದ ಕವರ್ ಆಗಿರೋದಿಲ್ವೋ ಆ ಭಾಗಗಳಿಗೆ ಕೆಲವು ರಿಪೆಲೆಂಟ್ ಕ್ರೀಮ್ಗಳನ್ನ ನಾವು ಉಪಯೋಗಿಸ್ಕೊಂಡು ಕೂಡ ಸೊಳ್ಳೆ ನಮಗೆ ಕಚ್ಚಿದಾಗ ನೋಡ್ಕೋಬೋದು. ಫ್ಯಾನ್ ಬಳಸೋದಾಗ್ಬೋದು, ಅಥವಾ ಮಸ್ಕಿಟೋ ನೆಟ್ಗಳ ಸೊಳ್ಳೆ ಪರದೆಗಳು ಬಳಸೋದು, ಎಲ್ಲವನ್ನು ಕೂಡ ಮಾಡ್ಕೊಂಡು ವೈಯಕ್ತಿಕ ಪ್ರೊಟೆಕ್ಷನ್ ನಾವು ತಗೊಳ್ಳೋದ್ರಿಂದ ಭಾಳಷ್ಟು ಪ್ರಮಾಣದಲ್ಲಿ ಡೆಂಗು ಜ್ವರ ಹರಡೋದನ್ನು ಬರೋದನ್ನು ತಪ್ಪಿಸ್ಕೋಬೋದು. ಹಾಗೂ ಇಷ್ಟೆಲ್ಲ ತಗೊಂಡು ಕೂಡ ಡೆಂಗು ಜ್ವರ ಬಂತು ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಮೊದಲನೇ ದಿವಸ ಅಂತ ಏನಾದ್ರು ತಾವು ಕೇಳಿದರೆ, ಸಾಮಾನ್ಯವಾಗಿ ಡೆಂಗು ಜ್ವರ ಬೇರೆ ಜ್ವರಕ್ಕಿಂತಲೂ ವಿಶೇಷವಾಗಿ ಸಡನ್ನಾಗಿ ಒಂದೇ ಸಮ ಬೆಳಗ್ಗೆ ಚೆನ್ನಾಗಿರ್ತಾರೆ, ಮಧ್ಯಾಹ್ನ ಒಂದೇ ಸಮ 103, 104 ಡಿಗ್ರಿ ಟೆಂಪರೇಚರ್ ಬಂದ್ಬಿಡುತ್ತೆ. ಸಿವಿಯರ್ ತಲೆನೋವು, ಕಣ್ಣಿನ ಹಿಂದ್ಗಡೆ ರೆಟ್ರೋ ಆರ್ಬಿಟಲ್ ಹೆಡ್ಡೇಕ್ ಅಂತೇಳಿ ಕಣ್ಣಿನ ಹಿಂದ್ಗಡೆ ತಲೆನೋವು, ಮೈಯೆಲ್ಲ ಕತ್ತರಿಸೋಷ್ಟು ನೋವು, ಬೆನ್ನು ಅಷ್ಟೊಂದು ನೋವು, ಬ್ರೇಕ್ ಬೋನ್ ಫೀವರ್ ಅಂತಲೂ ಕೂಡ ಡೆಂಗೂನ ಕರಿತೀವಿ. ಸೊ ಒಂದೇ ಸಮ ಅಷ್ಟು ಬರೋದು, ಕಣ್ಣೆಲ್ಲ ಕೆಂಪಗಾಗ್ಬಿಡೋದು. ಹಾಗಿದ್ದಾಗ ಸಾಮಾನ್ಯವಾಗಿ ನಮಗೆ ಡೆಂಗು ಜ್ವರ ಪ್ರಾಬಬ್ಲಿ ಬಂದಿದೆ ಅಂತ ನಾವು ಅನ್ಕೋಬೇಕಾಗ್ತದೆ. ಆಸ್ಪತ್ರೆಗೆ ಹೋಗಿ ಪರೀಕ್ಷೆ ಮಾಡಿದಾಗ ಸಾಮಾನ್ಯವಾಗಿ ಮೊದಲನೇ ದಿವಸದಲ್ಲಿ ಕಾರ್ಟ್ NS1 test ಅಂತ ಮಾಡ್ತೀವಿ. NS1 antigen, non structural antigen positive ಬಂದರೆ ಆ ಪೇಷಂಟ್ಗೆ ಡೆಂಗು ಇದೆ ಅಂತ ನಾವು ಕನ್ಫರ್ಮ್ ಮಾಡ್ತೀವಿ. ಸೊ ಒಂದ್ಸಲ ಡೆಂಗು ಇದೆ ಅಂತ ಕನ್ಫರ್ಮ್ ಆದಾಗ ನಾವು ಗಮನಿಸಬೇಕಾದ ಅಂಶಗಳು ಅಂದರೆ, ಆದಷ್ಟು ನೋವು ನಿವಾರಕಗಳನ್ನು ನಾವು ತಗೋಬಾರ್ದು. ಅಂದರೆ ಏನು ಅಸಿಕ್ಲೋಫೆನಾಕೋ, ಡೈಕ್ಲೋಫೆನಾಕೋ, ಬ್ರೂಫೇನು ಏನಿರ್ತೀವಲ್ಲ ಅವನ್ನು ಉಪಯೋಗಿಸಿದ್ರೆ ಜ್ವರ ಕಡಿಮೆ ಆಗುತ್ತೆ ಅನ್ನೋದಾದರೂ ಕೂಡ ನಮಗೆ ಡೆಂಗು ಜ್ವರ ತೀವ್ರಗತಿಗೆ ಹೋಗುವ ಸಾಧ್ಯತೆ ಜಾಸ್ತಿ ಮಾಡ್ಕೊಂಡಾಗುತ್ತೆ. ಸೊ ಜ್ವರವನ್ನು ಪ್ಯಾರಾಸಿಟಮಾಲ್ ಅಂತ ಸಿಂಪಲ್ ಔಷಧಿಗಳನ್ನು ಉಪಯೋಗಿಸಿ 6 ಗಂಟೆಗೆ ಒಂದ್ಸಲ, ಹಾಗೂ ನೀರಿನ ಅಂಶ ಶರೀರದಲ್ಲಿ ಕಡಿಮೆ ಆಗದಂಗೆ, ಅಂದರೆ ಅತಿಯಾಗಿ ನೀರು ಕುಡಿಯೋದು, ಬರೀ ನೀರಷ್ಟೇ ಅಲ್ಲ, ಎಳ್ನೀರು, ಜ್ಯೂಸು, ಮಜ್ಜಿಗೆ ಅಥವಾ ಹೆಚ್ಚು ಮೊದಲನೇ ದಿವಸದಲ್ಲೇ ನೀರಿನ ಅಂಶವನ್ನು ಶರೀರದಲ್ಲಿ ಚೆನ್ನಾಗಿ ಇಟ್ಕೊಂಡ್ರೆ ಡೆಂಗು ತೀವ್ರಗತಿ ಆಗೋದನ್ನು ತಪ್ಪಿಸ್ಬೋದು. ಯಾಕೆಂದರೆ ಒಂದು ಸಲ ಡೆಂಗು ವೈರಸ್ ನಮಗೆ ಎಂಟ್ರ್ ಆಯಿತು ಅಂದರೆ 7 ದಿವಸ, ಸಪೋಸ್ ಸೋಮವಾರ ನಮಗೆ ಜ್ವರ ಬಂದರೆ ಮುಂದಿನ ಸೋಮವಾರದವರೆಗೆ ಕೂಡ ವೈರಸ್ ನಮ್ಮ ಶರೀರದಲ್ಲಿ ಇರ್ತದೆ. ಆ 7 ದಿವಸ ನಾವು ನಮ್ಮನ್ನು ನಾವು ಗಮನಿಸ್ಕೋಬೇಕು. ಹಾಗೂ ವೈದ್ಯರನ್ನು ವೈದ್ಯ ಭೇಟಿಯಾಗಬೇಕು ಸಂದರ್ಭವನ್ನು ಬರ್ಬೋದು. ಸಾಮಾನ್ಯವಾಗಿ 100 ಜನಕ್ಕೆ ಡೆಂಗು ಬಂದರೆ 10 ಜನಕ್ಕೆ ಮಾತ್ರ ಸಿವಿಯರ್ ಆಗುತ್ತೆ, ಸಿವಿಯರ್ ಡೆಂಗು ಅಂತ ಕರಿತೀವಿ, ತೀವ್ರಗತಿಯ ಡೆಂಗು. ಈ 10 ಜನ ಯಾರು ಅನ್ನೋದನ್ನು ನಾವು ಮೊದಲನೇ ದಿವಸ ಹೇಳೋಕ್ಕಾಗಲ್ಲ. ಸಾಮಾನ್ಯ 4ನೇ ದಿವಸ, 5 ದಿವಸ ಜ್ವರ ಬಂದು 4ನೇ ದಿವಸ, 5 ದಿವಸ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಜ್ವರ ಕಡಿಮೆ ಆಗ್ತಾ ಬರುತ್ತೆ. ಅವಾಗ ಪ್ಲಾಸ್ಮಾ ಲೀಕ್ ಅಂತ ಒಂದು ಕಾಂಪ್ಲಿಕೇಶನ್ 110 ಜನಕ್ಕೆ. ಅಂದರೆ ಪ್ಲಾಸ್ಮಾ ಲೀಕ್ ಅಂದರೆ ರಕ್ತದಲ್ಲಿ ನೀರಿನ ಅಂಶ, ಗಟ್ಟಿ ಅಂಶ ಅಂತ ಇರುತ್ತೆ. ಆ ನೀರಿನ ಅಂಶ ರಕ್ತನಾಳದಿಂದ ಹೊರಗೆ ಬರುತ್ತೆ, ಗಟ್ಟಿ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಪ್ಲೇಟ್ಲೆಟ್ಸ್ ಅಂತ ಬೆಳೆದು ಕಡಿಮೆ ಆಗ್ತಾ ಬರ್ತವೆ 4ನೇ ದಿವಸ, 5ನೇ ದಿವಸ, 6ನೇ ದಿವಸ, 7ನೇ ದಿವಸ. ಇದನ್ನು ಗಮನಿಸಬೇಕಾಗ್ತದೆ. ಹಾಗೂ ರೋಗಿಗೆ ಯಾಕೆ ಗೊತ್ತಾಗುತ್ತೆ ಅದು ಅಂದರೆ, ರೋಗಿಗೆ ಅತಿಯಾದ ಹೊಟ್ಟೆ ನೋವು ಬಂದ್ಬಿಡೋದು, 4 ದಿವಸ ಚೆನ್ನಾಗಿದ್ದ 5 ದಿವಸ ಹೊಟ್ಟೆ ನೋವು ಶುರುವಾಗೋದು, ಆಗಿಂದಾಗಿ ಆಗಿದ್ದು ಪದೇ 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 ವಾಂತಿ ಆಗೋದು, ಇವು ಬಹಳ ಮುಖ್ಯವಾದ ಸೂಚನೆ. ಶರೀರದ ಮೇಲೆ ಏನಾದರೂ ಕೂಡ ಕೆಂಪು ಬಣ್ಣದ ಮಚ್ಚೆಗಳು ಕಾಣಿಸ್ಕೊಂಡ್ರೆ, ತುಂಬ ನಿತ್ರಾಣ ಆದರೆ ಹಾಗೂ ಮಂಕಾದರೆ ಅಂಥ ರೋಗಿಯನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಬೇಕು. ಅವನಿಗೆ IV fluid resuscitation ಅಂತಕ್ಕಂಥ ಚಿಕಿತ್ಸೆಯನ್ನು ನೀಡಬೇಕಾಗ್ತದೆ. ಸಾಮಾನ್ಯ ಪ್ಲೇಟ್ಲೆಟ್ ಎಷ್ಟೇ ಕಡಿಮೆ ಆದರೂ ಕೂಡ ಪ್ಲೇಟ್ಲೆಟ್ನಿಂದ ತುಂಬ ಅನಾಹುತ ಆಗಲ್ಲ. ನೋಡಿ, ಇದಕ್ಕೆ 6,000 ಇದೆ ಇದರಲ್ಲಿ. ಪ್ಲೇಟ್ಲೆಟ್ನಿಂದ ತುಂಬ ಅನಾಹುತ ಆಗಲ್ಲ. ಈ ಪೇಷಂಟ್ಗೆ ಪ್ಲೇಟ್ಲೆಟ್ ಅವಶ್ಯಕತೆ. ಸಾಮಾನ್ಯ ಎಲ್ಲಾದರೂ ರಕ್ತಸ್ರಾವ ಕಾಣಿಸ್ಕೊಟ್ರೆ ಆ ರಕ್ತಸ್ರಾವನ ಪ್ಲಗ್ ಮಾಡೋಕ್ಕಷ್ಟೇ ಪ್ಲೇಟ್ಲೆಟ್ನ ಕೊಡ್ಬೋದು ಹೊರತು ಅದು ಬೇರೆ ಸಂದರ್ಭದಲ್ಲಿ ಅದು ಉಪಯೋಗಕ್ಕೆ ಬರಲ್ಲ. ಯಾಕೆಂದರೆ ಪ್ಲೇಟ್ನ ಹೊರಗಡೆಯಿಂದ ಕೊಟ್ಟಂಥ ಪ್ಲೇಟ್ಲೆಟ್ಸ್ಗಳೇನು ಸುಮಾರು ಹೇಳ್ತಿರ್ತೇವೆ ಸರ್, ಒಂದು ತಪ್ಪು ಕಲ್ಪನೆ ಇದೆ, ಅದು ಸುಮಾರು ಒಂದು 3-4 ಗಂಟೆ ನಮ್ಮ ಶರೀರದಲ್ಲಿ ಇರುತ್ತೆ, ಮತ್ತೆ ಅದು ಡಿಸ್ಟ್ರಾಯ್ ಆಗೋಗುತ್ತೆ. ಏನದು ನಮ್ಮ ಶರೀರದಲ್ಲೇ ಉತ್ಪತ್ತಿ ಆಗಬೇಕು. ಅದು ಸಾಮಾನ್ಯವಾಗಿ 7ನೇ ದಿವಸದಿಂದ, ಜ್ವರ ಬಂದು 7ನೇ ದಿವಸದಿಂದ ಪ್ಲೇಟ್ಲೆಟ್ ಮತ್ತೆ ರೈಸ್ ಆಗಕ್ಕೆ ಶುರುವಾಗುತ್ತೆ. ಅಲ್ಲಿವರೆಗೂ ನಾವು ಕಾಯಬೇಕಾಗುತ್ತೆ. ಅಲ್ಲಿವರೆಗೂ ನಾವು ಪ್ಲಾಸ್ಮಾ ಲೀಕ್ ಅಂದರೆ ಬ್ಲಡ್ ನೀರಿನಂಶ ಕಡಿಮೆ ಆಗದಂಗೆ ನೋಡ್ಕೋಬೇಕಾಗ್ತದೆ. ಸೊ ಯಾವ ರೋಗಿಗೆ ವಾರ್ನಿಂಗ್ ಸಿಗ್ನಲ್ ಬರ್ತವೋ, ನಾಲ್ಕನೇ ಜ್ವರ ಬಂದ ನಾಲ್ಕನೇ ಸಿಗ್ನಲ್ ಅಂದರೆ ಅತಿಯಾದ ಹೊಟ್ಟೆ ನೋವು, ವಾಂತಿ, ನಿತ್ರಾಣ ಅಥವಾ ಕೆಂಪು ಮಚ್ಚುಗಳು ಬಂದರೆ ತಕ್ಷಣ ಆ ರೋಗಿಯನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಪ್ರಾರಂಭಿಸಬೇಕು. ಇದನ್ನು ಬಹಳ ಮುಖ್ಯವಾಗಿ ನಾವು ಗಮನದಲ್ಲಿಟ್ಕೋಬೇಕು. ಎಲ್ಲ ರೋಗಿ ಕೂಡ ಸೀರಿಯಸ್ ಆಗಲ್ಲ. 100ಕ್ಕೆ 90 ರೋಗಿಗಳಿಗೆ ಆಸ್ಪತ್ರೆಗೆ ಅಡ್ಮಿಷನ್ ಅವಶ್ಯಕತೆ ಇರಲ್ಲ. 100ಕ್ಕೆ 10 ರೋಗಿಗಳಿಗೆ ವಾರ್ನಿಂಗ್ ಸಿಗ್ನಲ್ ಅಂತ ಬರುತ್ತೆ. ಆ ವಾರ್ನಿಂಗ್ ಸಿಗ್ನಲ್ ಗಮನಿಸಿ ಚಿಕಿತ್ಸೆಯನ್ನು ಪ್ರಾರಂಭಿಸ್ತಾ ಇದ್ರೆ ಅವರು ತುಂಬ ತೀವ್ರಗತಿಯ ಒಂದು ಸಂಕಷ್ಟಕ್ಕೆ BP pulse ಎಲ್ಲ ಡ್ರಾಪ್ ಆಗಿ ವಿವಿಧ ಅಂಗಾಂಗಗಳು ಫೇಲ್ ಆಗಿ 24-48 ಗಂಟೆ ಒಳಗೆ ಮರಣವನ್ನು ಸಂಭವ ಇರ್ತದೆ. ಆದರೆ ಈ ಒಂದು ವೈಜ್ಞಾನಿಕ ಯುಗದಲ್ಲಿ ಅವು ಆದಷ್ಟು ಸಾವು ನೋವುಗಳನ್ನು ಸಕಾಲದಲ್ಲಿ ಚಿಕಿತ್ಸೆ ನೀಡಿ ತಡೀತಾ ಇರೋದನ್ನು ಕೂಡ ಇಲ್ಲಿ ನಾವು ಗಮನಿಸ್ಬೋದು. ಸೊ ಇಷ್ಟನ್ನು ಹೇಳ್ತಾ ವಿಶೇಷವಾಗಿ ಇನ್ನೂ ಕೂಡ ಬಹಳಷ್ಟು ಈ ಸಾಮಾನ್ಯ ನಾವು ಈ ಪಪ್ಪಾಯ ಎಲೆನ ತಿಂದರೆ ಪ್ಲೇಟ್ಲೆಟ್ ರೈಸ್ ಆಗ್ತೀವಿ ಅಂತ, ಪ್ಲೇಟ್ಲೆಟ್ ರೈಸ್ ಆಗೋ ಅವಶ್ಯಕತೆನೂ ಇಲ್ಲ. ಪಪ್ಪಾಯ ಎಲೆಯಿಂದ ಅದು ರೈಸ್ ಆಗೋದ್ರಿಂದ ಎಲ್ಲ ಸಂಶೋಧನೆ ಕೂಡ ಹೇಳಿದವೆ, ಪಪ್ಪಾಯ ಎಲೆಯನ್ನು ತಿನ್ನೋದ್ರಿಂದ ಆಗೋಲ್ಲ. ಆದಷ್ಟು ಹಣ್ಣಿನ ರಸಗಳು, ಹಣ್ಣುಗಳು ಏನು ಸಿಗ್ತವೋ ಅದನ್ನ ಸೇವಿಸ್ಬೋದು. ಸಾಕಷ್ಟು ನೀರು ಕುಡಿಯೋದು, ಎಳ್ನೀರು ಕುಡಿಯೋದನ್ನ ಮಾಡಬೇಕಾಗೋದು ಹೊರತು ಪಪ್ಪಾಯ ಎಲೆ ತಿನ್ನೋದ್ರಿಂದ ಯಾವುದೇ ಅನುಕೂಲ ಆಗಲ್ಲ. ಪ್ಲೇಟ್ಲೆಟ್ನ ಅನಾವಶ್ಯಕ ಕೊಡೋದ್ರಿಂದ ರೋಗಿಗೆ ಅನಾನುಕೂಲ ಹೊರತು ಅನುಕೂಲಗಳು ಏನೂ ಇಲ್ಲ ಅಂತ ವೈಜ್ಞಾನಿಕ ಸಂಸ್ಥೆಗಳು, ಹೊಸ ಸಂಶೋಧನೆಗಳು ತಿಳಿಸಿದ್ದಾವೆ. ಸೊ ಇಷ್ಟನ್ನು ಹೇಳ್ತಾ ಸುಮಾರು ದಶಕಗಳೇ ಕಳೆದರೂ ಕೂಡ ಇದುವರೆಗೂ ಕೂಡ ಡೆಂಗ್ಯೂ ಜ್ವರಕ್ಕೆ ಯಾವುದೇ ಒಂದು ಫಲಕಾರಿಯಾದಂಥ ವ್ಯಾಕ್ಸಿನ್, ಲಸಿಕೆ ಇಲ್ಲದೇ ಇರೋದ್ರಿಂದ ಸೊ ಡೆಂಗು ಬರ್ದಂಗೆ ತಡೆದು ನಮಗೆ ಭಾಳ ಮುಖ್ಯವಾಗುತ್ತೆ. ಅದು ಹೇಗೆ ನಾನು ಈಗಾಗಲೇ ಹೇಳಿದೆ, ಸೊಳ್ಳೆಯನ್ನು ನಿಯಂತ್ರಿಸೋದು, ಮನೆ ಸುತ್ತಮುತ್ತ ಶುಚಿತ್ವವಾಗಿ ಇಟ್ಕೊಳ್ತಕ್ಕಂಥದ್ದು, ನೀರು ನಿಲ್ಲದೆ ವಿಶೇಷವಾಗಿ ಸಣ್ಣ ಸಣ್ಣ ಕಂಟೈನರ್ ನೀರು ನಿಲ್ಲದೆ ನೋಡ್ಕೊಳ್ತಕ್ಕಂಥದ್ದು, ವೈಯಕ್ತಿಕ ಪ್ರಿಕಾಷನ್ನು, ಸೊಳ್ಳೆ ಫ್ಯಾನ್ ಹಾಕೊಳ್ಳೋದಾಗ್ಬೋದು, ಲಿಕ್ವಿಡೇಟರ್ ಯೂಸ್ ಮಾಡೋದಾಗ್ಬೋದು, ಕ್ರೀಮ್ಗಳು ಯೂಸ್ ಮಾಡೋದಾಗ್ಬೋದು, ಬಟ್ಟೆ ಸಂಪೂರ್ಣ ಇವೆಲ್ಲ ಮಾಡಿ ಸೊಳ್ಳೆ ಕಚ್ಚದಂಗೆ ನೋಡ್ಕೊಂಡ್ರೆ ಡೆಂಗು ಜ್ವರ ಬರೋದನ್ನು ಭಾಳಷ್ಟು ಮಟ್ಟಿಗೆ ತಡಿಬೋದು ಅನ್ನೋ ವಚನ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.